রাজমে ক রাজমে কি राজনা ক জ মাতি জনা করে । <believers> <avez> <demasiado स> <faith> <lave> <integrate> <lave> सरकार के सरकार्रष्ट अमित शाह राजनामे राजीना भ्रष्ट अमित शाह राजनामे राजीना भ्रष्ट अमित शाह राजनामे राजीना प्रताप सिंह लोकसभा भ्रष्ट प्रताप सिंह लोकसभा तेल ಹೊಸ ಸಂಸತ್ ಭವನದ ಮೇಲೆ ಏನೊಂದು ಅಟ್ಯಾಕ್ ಆಗಿದೆ ಅದು ದೇಶದ ಒಂದು ಪ್ರಜಾಪ್ರಭುತ್ವ ಏನಿದೆ ಆ ಪ್ರಜಾಪ್ರಭುತ್ವಕ್ಕೆ ಒಂದು ಹಲ್ಲೆ ಪ್ರಜಾಪ್ರಭುತ್ವಕ್ಕೆ ಒಂದು ಧಕ್ಕೆ ಬಂದಿರತಕ್ಕಂತ ಒಂದು ಕೃತ್ಯ ಅಂತ ಹೇಳ್ಬೋದು ಆ ಕೃತ್ಯದ ಮೂಲ ರುವಾರಿ ಮತ್ತೆ ಕಾರಣಕರ್ತರಾಗಿರ್ತಕ್ಕಂತ ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಅವರನ್ನ ತಕ್ಷಣ ಅವರ ಒಂದು ಲೋಕಸಭಾ ಸದಸ್ಯದಿಂದ ರದ್ದು ಮಾಡಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಯಾಕಂದ್ರೆ ರಾಜ್ಯದ ಇತಿಹಾಸದಲ್ಲೇ ಇಷ್ಟೊಂದು ದೊಡ್ಡ ಕಪ್ಪು ಚುಕ್ಕೆ ಆಗಿರ್ತಕ್ಕಂತ ಸಂಸದರ ಇತಿಹಾಸನೇ ಇಲ್ಲ ಅಂತ ಒಂದು ಮೊದಲು ಇವತ್ತು ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ ಈ ಪ್ರತಾಪ್ ಸಿಂಹ ಹೇಗೆ ಅಂದ್ರೆ ಮಾತು ಮಾತಿಗೆ ಫೇಸ್ಬುಕ್ ಲೈವ್ ಬಂದು ಚಿಕ್ಕ ಪುಟ್ಟ ವಿಷಯಗಳ ಬಗ್ಗೆ ಮಾತಾಡ್ತಾರೆ ಯಾಕೆ ಇವತ್ತು ಫೇಸ್ಬುಕ್ ಲೈವ್ ಬಂದು ತಾವು ಮಾಡೋದು ತಪ್ಪನ್ನ ಒಪ್ಕೊಳ್ತಾ ಇಲ್ಲ ತಪ್ಪನ್ನ ಒಪ್ಕೊಂಡಿದ್ದಾರೆ ಯಾವತರ ಕಾಡಿಸಿ ಬೀಡಿಸಿ ನನ್ನ ಹತ್ರ ಪಾಸ್ ಅಂತ ಹೇಳಿ ಕಾಡಿಸಿ ಬೀಡಿಸಿ ಅಂದ್ರೆ ನೀವು ಎಂತ ತೀವ್ರವಾದಿಗಳಿಗೂ ನೀವು ಗಳಿಗೂ ನೀವು ಪಾಸ್ ಕೊಟ್ಟ ಪ್ರತಾಪ್ ಸಿಂಹ ಅವರೇ ನೀವು ಮಾಡಿರೋ ಕೃತ್ಯ ಇವತ್ತು ದೇಶದ ಸಂವಿಧಾನಕ್ಕೆ ದೇಶದ ಒಂದು ಭದ್ರತೆಗೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬರುವಂತದ್ದು ಸೊ ಒಂದು ನಿಮ್ಮನ್ನ ಇಮ್ಮಿಡಿಯೇಟ್ ಆಗಿ ನಿಮ್ಮ ಒಂದು ಸದಸ್ಯತ್ವ ಏನಿದೆ ಲೋಕಸಭೆಯಲ್ಲಿ ಅಲ್ಲಿಂದ ರದ್ದು ಮಾಡಬೇಕು ಅದೇ ರೀತಿ ಈ ಒಂದು ಗೃಹ ಸಚಿವರು ಏನಿದಾರೆ ಅಮಿತ್ ಶಾ ಅವರು ದೇಶದ ಅತ್ಯಂತ ಸುರಕ್ಷಿತ ಸ್ಥಳವಾದ ಹೊಸ ಪಾರ್ಲಿಮೆಂಟ್ ಬಿಲ್ಡಿಂಗ್ ಏನಿದೆ ಅದನ್ನೇ ಅವರು ಸುರಕ್ಷಿತವಾಗಿ ಕಾಪಾಡಿಕೊಳ್ಳಕ್ಕೆ ಆಗ್ತಾ ಇಲ್ಲ ಅಂದ್ರೆ ಇನ್ನು ದೇಶದ ಭದ್ರತೆ ಬಗ್ಗೆ ಏನ್ ಕಾಪಾಡ್ತಾರೆ ದೇಶದ ಜನರ ಬಗ್ಗೆ ಇನ್ನೇನ್ ಕಾಪಾಡ್ತಾರೆ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಹೊಸ ಸಂಸತ್ ಭವನ ನಿರ್ಮಾಣ ಮಾಡಿದ್ರೆ ಈ ತರ ಒಂದು ನೋಡಿ ಎಷ್ಟು ಚಿಕ್ಕ ಮಟ್ಟದಲ್ಲಿನೇ ಜನ ಇವತ್ತು ಒಳಗಡೆ ಹೋಗಿ ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಅದು ಸ್ಮೋಕ್ ಗನ್ ಹೋಗಿ ಆರಿಸ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಇವತ್ತು ಭದ್ರತೆ ಅಲ್ಲಿದೆ ಸೊ ದೇಶದ ಕೇಂದ್ರ ಸಚಿವರು ಏನಿದ್ದಾರೆ ಅವರ ಒಂದು ರಾಜೀನಾಮೆ ನೀಡಲೇಬೇಕು ಅದೇ ರೀತಿ ಪ್ರತಾಪ್ ಸಿಂಹ ಅವ್ರನ್ನ ಅವರೊಂದು ಲೋಕಸಭಾ ಸದಸ್ಯತ್ವದಿಂದ ಏನಿದೆ ಅದನ್ನ ರದ್ದು ಪಡಿಸಬೇಕು ಅಂತ ಹೇಳಿ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಾರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದೆ ಬರೋ ಎಲ್ಲಾ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ ಧನ್ಯವಾದಗಳು